ಸುಮಾರು ಸಿನಿಮಾದಲ್ಲಿ ನಾನು ತಾರಾ ಅವರು ಒಟ್ಟಿಗೆ ಕೆಲಸ ಮಾಡಿದ್ವಿ. ಆವಾಗ ತಾನೇ ಇಂಡಸ್ಟ್ರಿಗೆ ಬಂದಾಗ ನಮಗೆ ಮೊಬೈಲ್ ಇಲ್ಲ, ಏನೂ ಇಲ್ಲ. ಕೆಲವು ಸಲ ಎಲ್ಲಾದರೂ ಸಿಕ್ಕಿದಾಗ ಹೋಗು, ಅಲ್ಲಿ ಡೈರೆಕ್ಟರ್ನ ಕಾಂಟ್ಯಾಕ್ಟ್ ಮಾಡು, ಇಲ್ಲಿ ಡೈರೆಕ್ಟರ್ನ ಕಾಂಟ್ಯಾಕ್ಟ್ ಮಾಡು. ಆಮೇಲೆ ಕೆಲವು ಪಾತ್ರಗಳಿಗೆ ನಮ್ಮ ಹೆಸ್ರುಗಳನ್ನ ಹೇಳಿ ನಮಗೆ ಒಂದು ಸಪೋರ್ಟ್ ಮಾಡೋದಂತ ಈಗೆಲ್ಲರೂ ನಮ್ಮ ತಾರಮ್ಮ, ತಾರಕ್ಕ, ಮನೆ ಮಗಳು ಥರ ನನಗೂ ತುಂಬ ಇಷ್ಟ. ಏಕೆಂದರೆ ಆ ಹೆಲ್ಪಿಂಗ್ ನೇಚರು ಏನು ಗೊತ್ತಾ ವೀರೇಶ್, ಬರೀ ಹೀರೋಗಳಿಗೆ ಮಾತ್ರ ಇತ್ತು, ಅವರ ಜೊತೆಲಿರೋರಿಗೆಲ್ಲ ಸಪೋರ್ಟ್ ಮಾಡೋದು. ಅಂದರೆ ಇಲ್ಲಿ ತಾರಾ ಅವರ ಜೊತೆಗಿದ್ದವರಿಗೆ ಇವತ್ತು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಬಟ್ ನನಗೆ ಇವಾಗಷ್ಟು ನಾನು ಯಾವುದು ಮಾಡ್ತಿಲ್ಲ, ಕಮ್ಯುನಿಕೇಷನ್ ಸಿಗ್ತಿಲ್ಲ. ಆ ದಿನಗಳಲ್ಲಿ ಮಾತ್ರ ಸುಮಾರು ಸಿನಿಮಾಗಳಿಗೆ ನನಗೆ ಸಪೋರ್ಟ್ ಮಾಡಿದ್ದಾರೆ. ಒಟ್ಟಿಗೆ ಹಾಕ್ಕೊಳ್ತಿದ್ರು, ಒಂಥರ ಮನೆಯವ್ರ ಥರ ನನ್ನನ್ನು ಹಿಂಗೆ ಕೈ ಹಿಡ್ಕೊಂಡು ಅನಿ ಅನಿ ಅಂತಲೇ ಮಾತಾಡ್ಸೋದು. ಮತ್ತು ಅದು ತುಂಬ ಹತ್ತಿರದಿಂದ ಹೋಗೇ ಬಾರೆ ಆ ಥರ ಮಾತುಗಳು. ನಮ್ಗೆ ಯಾರೋ ನಮ್ಮ ಮನೆಯವರು, ನಮ್ಮವರು, ಸ್ವಂತದವರು, ನಾವೇನೋ ಊರು ಬಿಟ್ಟು ಬಂದ ತಕ್ಷಣ ನಮಗೆ ಯಾರೂ ಇಲ್ಲ ಅಂತ ಫೀಲ್ ಆಗಲಿಲ್ಲ. ಅದ್ರ ಜೊತೆಲಿ ಜಯಂತಿ ಅಮ್ಮ ಅವ್ರ ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಅಸಾಧ್ಯ ಅಳಿಯ ಅವರ ಬ್ಯಾನರ್ ಅಲ್ವಾ, ಅವರ ಪ್ರೊಡ್ಯೂಸ್ ಮಾಡಿರೋದು. ಅದರಲ್ಲೂ ನಾನೊಂದು ಆ್ಯಕ್ಟ್ ಮಾಡಿದ್ದೆ. ಆವಾಗ ಅಮ್ಮ ನನಗೆ ಮುಂಚೆಯಿಂದನೂ ಯಾರಾದರೂ ದೊಡ್ಡವ್ರು ಬಂದ ಕ್ಷಣವೇ, ಪ್ರಭಾಕರ್ ಸರ್ ಯಾರೋ ಬಂದರು, ಅಮ್ಮ ಇಲ್ಲೇ ಕೂತಿದ್ರು, ಜಯಂತಿ ಅಮ್ಮ. ನಾನು ಎದ್ದೆ, ನನ್ನ ಕೈನ ಹಿಂಗೆ ಹಾಕಿ ಹಿಂಗೆ ಅಮ್ಮಕ್ಕಿದ್ರು, ಹೇಳ್ಬೇಡ ನೀನು ಎದ್ದೆ ಅಂದರೆ ಕೆಳಗಡೆ ಕೂತ್ಕೊಳ್ತೀಯ, ನೀನು ಚೇರ್ ಬೇರೆ ತಂದು ಕೊಡ್ತಾರೆ ಅವರು, ನೀನು ಕೂತ್ಕೋ, ಹೇಳ್ಬೇಡ ಅಂತ. ಅಮ್ಮ ಹಿಂಗೆ ಇಲ್ಲೇ ಕೂತಿದ್ರು, ಹಿಂಗೆ ಅಮ್ಮ ಯಾಕೆ ಹಿಂಗೆ, ಅಮ್ಮ ನಾನು ಹಿಂಗೆ ಹೇಳಕ್ಕೆ ಹೋಗ್ತಿದ್ದೀನಿ, ಯಾರೋ ಬಂದರು ದೊಡ್ಡವರು ಅಂತ ಹೇಳ್ಬಿಟ್ಟು. ಇವತ್ತು ನನಗೆ ಅದೇ ಅದು ಬಂದಿದೆ ನನಗೆ ಬ್ಲಡ್ಡಲ್ಲಿ. ಬಟ್ ಅಮ್ಮ ಏನಂದರು ಅಂದರೆ, ಅನುಭವದ ಮಾತು ಹೇಳ್ಬೇಡ, ಪ್ರೊಡಕ್ಷನ್ ಅವ್ರು ಚೇರ್ ತಂದು ಹಾಕ್ತಾರೆ, ನೀನೆಲ್ಲಿ ಕೂತ್ಕೊಳ್ತೀಯ, ಕೆಳಗಡೆ ಕೂತ್ಕೊಳ್ತೀಯ, ಕೆಳಗಡೆ ಕೂತ್ಕೊಂಡ್ರೆ ನಿನ್ನ ಕೆಳಗಡೆನೇ ಕೂರಿಸ್ತಾರೆ, ನಾಳೆ ಚೇರ್ ಹಾಕಲ್ಲ, ಕೂತ್ಕೋ ಅಂದರು ಅಮ್ಮ. ಹಂಗೆ ಅದೊಂದು ತಾಯಿ ಪ್ರೀತಿ, ಇದೊಂದು ಅಕ್ಕನೋ ತಂಗಿನೋ ಆ ಥರ ಪ್ರೀತಿ.
ಆಗ ಪ್ರಭಾಕರ್ ಬಂದಾಗ
ಅವರು ಚೇರ್ ತಂದು ಹಾಕಿದ್ರು, ನನ್ನ ಅಲ್ಲೇ ಕೂರಿಸ್ಕೊಂಡ್ರು ಅಮ್ಮ, ಚೇರ್ ತಂದು ಹಾಕಿದ್ರು.
ಯಾವ ಪಿಕ್ಚರ್?
ಅಸಾಧ್ಯ ಅಳಿಯ ಅಮ್ಮ ಅವ್ರದ್ದೇ ಪ್ರೊಡಕ್ಷನ್. ಆ ತಾಯಿ ನಾನು ಇವತ್ತು ನಾನು ತುಂಬ ಪ್ರೀತಿಸುವಂಥ ಒಂದು ವ್ಯಕ್ತಿ. ಎಲ್ಲೇ ಸಿಕ್ಕಿದ್ರೂ ನನಗೆ ನನ್ನ ಸ್ವಂತ ತಾಯಿನೂ ನನ್ನನ್ನು ಅಷ್ಟು ಬುದ್ಧಿ ಬಂದ ಮೇಲೆ ಅಷ್ಟು ಅಪ್ಕೊಂಡಿದ್ದು ನಂಗೆ ಗೊತ್ತಿಲ್ಲ. ಬಟ್ ಅಮ್ಮ ಅಂತೂ ಎಲ್ಲೇ ಸಿಕ್ಕಿದ್ರೂ ಹಾಕಿ ಒಂದು ಆ ತಾಯಿಯ ಒಂದು ಬಾಂಧವ್ಯ ಏನಂತಾರೆ, ಆ ವಾತ್ಸಲ್ಯ ಅದನ್ನೆಲ್ಲ ಕೊಟ್ಟಂಥ ಒಂದು ವ್ಯಕ್ತಿ ಇರಬೇಕಾಗಿತ್ತು. ನಾವು ಕಳ್ಕೊಂಡ್ಬಿಟ್ವಿ, ನಂಗೆ ತುಂಬಾ ನೋವಾಗುತ್ತೆ. ಬಟ್ ನನ್ನ ಅವ್ರು ತೀರೋದಾಗ ನಾನು ಹೋಗಲಿಲ್ಲ, ಯಾಕೆಂದ್ರೆ ನನಗೆ ಆ ಥರ ನೋಡೋಕ್ಕೆ ನಂಗೆ ಇಷ್ಟ ಆಗಲ್ಲ. ನನ್ನ ಮುಂದೆ ಇನ್ನೂ ಅವ್ರು ಬದುಕಿದ್ದಾರೆ, ಆ ಗ್ಲ್ಯಾಮರು ಆ ಮಾತು ಇವತ್ತು ನನ್ನ ಹತ್ರ ನಾನೊಂದು ಯಾವುದೋ ಒಂದು ಫಂಕ್ಷನ್ ಮಾಡಿದಾಗ ಸ್ಟೇಜಲ್ಲಿ ಅವ್ರನ್ನ ಗೆಸ್ಟಾಗಿ ಕರೆದಿದ್ದೆ. ನಾವಿಬ್ಬರು ಹಿಂಗೆ ಮಾತಾಡ್ತಿರೋದು, ನಾನು ಹಿಂಗೆ ಬಾಯಿಗೆ ಹಿಂಗೆ ಕೈ ನೋಡಿರ್ಬೋದು ಹಿಂಗೆ ಇಟ್ಕೊಂಡು, ಅಮ್ಮನೂ ಹಿಂಗೆ ಯಾವಾಗಲೂ ನನ್ನ ಸ್ಟೇಟಸಲ್ಲಿ ಹಾಕ್ಕೊಂಡಿರ್ತೀನಿ. ಇವತ್ತು ನನ್ನ ಫೇಸ್ಬುಕ್ ಇದರಲ್ಲಿ ಅಮ್ಮಂದೇ, ಮೊನ್ನೆ ಅಮ್ಮನ ಬರ್ತಡೇ ಆಯಿತು, ಜಯಂತಿ ಅಮ್ಮಂದು, ಅವ್ರ ಫೋಟೋನೇ ಹಾಕಿದ್ದೀನಿ. ನನಗೆ ನಾನು ಪ್ರೀತಿಸ್ತೀನಿ, ನಂಗೆ ಇಷ್ಟ. ಅಂಬರೀಷ್ ಅವ್ರನ್ನೂ ಅಷ್ಟೇ, ಅವ್ರನ್ನ ಕಂಡ್ರೆ ನನಗೆ ನಾನು ಆವಾಗಲೇ ಯಾವುದು ಫಸ್ಟು ನಾನು ಮಾಡಿದ ಅವತಾರ ಪುರುಷ ಅವ್ರ ಜೊತೆಯಲ್ಲಿ. ಮತ್ತು ಇನ್ನೊಂದು ನಮ್ಮ ಭಾರ್ಗವ ಸರ್ದು ಒಂದು ಸಿನಿಮಾ ಮಾಡಿದೆ, ಹೆಸ್ರು ಮರ್ತೆ ಸಾರಿ. ಅದು ಇವ್ರು ಮಾಡಿದರು, ಯಾರು ಮಾಲಾಶ್ರೀ ಅವ್ರು ಮಾಡಿದರು, ನಾನು ಮಾಡಿದೆ. ಅದು ರಮೇಶ್ ಭಟ್ ನಾವೆಲ್ಲ ಮಾಡಿದ್ವಿ ಅದರಲ್ಲಿ ಆ ಸಿನಿಮಾ. ಅದು ಎರಡನೇ ಸಿನಿಮಾ. ಹಾಗೆ ಅಂಬರೀಷ್ ಅವ್ರ ಜೊತೆ ತುಂಬ ಸಿನಿಮಾ ಮಾಡಿದೆ. ಮೊನ್ನೆ ಮೊನ್ನೆನೂ ನಮ್ಮ ಪಾಪ ನಮ್ಮ ಚಿರಂಜೀವಿ ಸರ್ಜಾ ಫಸ್ಟ್ ಸಿನಿಮಾ ವಾಯುಪುತ್ರ, ಅದರಲ್ಲೂ ನಾನೊಂದು ಕ್ಯಾರೆಕ್ಟರ್ ಮಾಡಿದೆ ಲಾಸ್ಟ್ ಅಂಬರೀಷ್ ಅವ್ರದ್ದು. ನಾವೆಲ್ಲ ಉಡುಪಿಲಿ ಶೂಟಿಂಗ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ಅರ್ಜುನ್ ಸರ್ಜಾ ಇದ್ದರು. ಅದೇ ಲಾಸ್ಟು ಸಿನಿಮಾ. ಅವ್ರನ್ನ ಕಂಡ್ರೆ ನನಗೇನೋ ಒಂಥರ. ಇನ್ನೂ ಒಂದು ಸಿನಿಮಾ ಮಾಡಿದೆ ಅವ್ರ ಜೊತೇಲಿ, ಒಂದು ನಾಲ್ಕೈದು ಸಿನಿಮಾ ಮಾಡಿದ್ದೀನಿ ಅಂಬರೀಷ್ ಅವ್ರು ಕಂಡ್ರೆ ನಂಗೆ ಏನೋ ಒಂಥರ ಭಯ, ಏನೋ ಒಂಥರ ಭಯ, ಏನೋ ಒಂಥರ ಪ್ರೀತಿ.
ಭಯ ಏನಕ್ಕೆ?
ಅದು ಏನು ನಂಗೆ ಗೊತ್ತಿಲ್ಲ. ನನಗೆ ಚಿತ್ರರಂಗದಲ್ಲಿ ಅವರು ಏನೋ ಒಂಥರ ಭಯ ಅವ್ರನ್ನ ಕಂಡ್ರೆ. ಆ ಭಯನೋ ರೆಸ್ಪೆಕ್ಟ್, ತುಂಬ ಗೌರವನೋ ಏನೋ ಗೊತ್ತಿಲ್ಲ. ನಾನು ಒಂದು ಮೈಲ್ ದೂರದಲ್ಲಿ ಇರ್ತಿದ್ದೆ ಅವ್ರನ್ನ ನೋಡಿದ್ರೆ. ಹಾಂ, ಮುತ್ತು ಮಾಡಿದೆ ನಾನು, ಮುತ್ತು ನಮ್ಮ ಹೆಚ್ಚು ವಾಸು ಸರ್ದು ಅದು ಮಾಡಿದೆ. ಅವಾಗ ವಾಸು ಸರ್ ನನ್ನನ್ನು ಅನಿತಾ ಅವರೇ ಬನ್ನಿ ಅಂದರೆ, ಇಲ್ಲಿ ಅಂಬರೀಷ್ ಅವ್ರು ಅನಿತಾ ಅವರೇ ಬನ್ನಿ ಅಂತ ಕರೆಯೋರು. ನನಗೆ ನಾನು ಇನ್ನೂ ಪ್ರೊಡ್ಯೂಸರ್ ಆಗಿರಲಿಲ್ಲಲ್ಲ, ಬರೀ ಕಲಾವಿದೆ ಅಲ್ಲ, ಆ ಮುಜುಗರ ಆ ಇದು ಖಂಡಿತ ಇತ್ತು ನನಗೆ ಅಷ್ಟು. ಆಮೇಲೆ ನನಗೆ ಸೆಟ್ಟಲ್ಲಾಗಲಿ ಎಲ್ರಿಗೂ ಬೈಯೋರು, ನಂಗೆ ಒಂದು ದಿನ ಬೈದಿಲ್ಲ ಅಂಬರೀಷ್ ಅವರು, ಒಂದು ದಿನ ನಂಗೆ ಬೈದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಏನು ಗೊತ್ತಾ, ನಾವು ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದರು, ಆಮೇಲೆ ನಮ್ಮ ಜಯಮಾಲಾ ಮೇಡಮ್ ಏನೋ ಮಿನಿಸ್ಟ್ರ್ ಆದರು ಅಲ್ವಾ, ಅವ್ರನ್ನೆಲ್ಲ ಕರೆದು ನಾವು ಆವಾಗ ಚಿತ್ರರಂಗದಲ್ಲಿ ಒಂದು ಅವರಿಗೊಂದು ಸನ್ಮಾನ ಮಾಡಿದ್ವಿ ಹೋಟೆಲ್ ಅಶೋಕದಲ್ಲಿ. ಆವಾಗ ಪಾಪ ನಾನು ಹೋಗಿ ಮಾತಾಡ್ಸಿ ಬೊಕ್ಕೆ ತೊಗೊಂಡೋಗಿ ಕೊಡ ಎಲ್ರೂ, ಏಯ್ ಯಾರದು ಹೋಗ್ರ ಗೊತ್ತಲ್ಲ ಅವ್ರು ಮಾತಾಡೋ ಸ್ಟೈಲು, ನಾನು ಕೊಡು, ನನ್ನನ್ನು ಹಿಂಗೇ ನೋಡ್ತಾಯಿದ್ರು. ಅದಕ್ಕೆ ನಮ್ಮ ಯಾರೋ ಒಬ್ಬರು ಸ್ನೇಹಿತರು ಎಲ್ರಿಗೂ ಬೈದರು, ನಿಮಗೆ ಮಾತ್ರ ಬೈದಿಲ್ಲ ಅಂತ. ಹಂಗೇನೆ ನಾವು ಅಂದೆ, ಅಂದ್ರೆ ನಮಗೇನೋ ಒಂಥರ ಖುಷಿ, ನಿಮಗೆ ಮಾತ್ರ.
ಅಲ್ಲ, ಅಂಬರೀಷ್ ಅಷ್ಟೆಲ್ಲ ಇದು ಮಾಡಿದ್ರು, ಅಂಬರೀಷ್ ಕಂಡ್ರೆ ಭಯ ಯಾಕೆ?
ಅದು ಭಯ ಅಲ್ಲ, ಏನೋ ಒಂದು ಗೌರವನ ಒಂಥರ. ಆಮೇಲೆ ಎಷ್ಟು ಚೆನ್ನಾಗಿ ನಮ್ಮದು ಕಲಾವಿದರ ಸಂಘ ಓಪನ್ ಆಯ್ತಲ್ಲ, ಆವಾಗ ನಾನು ಹೋಗ್ಬಿಟ್ಟು ಆ ಪಾಪ ಇವರು ನಮ್ಮ ಸುಮಲತಾ ಅವರು ಮತ್ತು ಅಂಬರೀಷ್ ವೈಟ್ ಆ್ಯಂಡ್ ವೈಟಲ್ಲಿ ಹಾಕ್ಕೊಂಡು ಏನು ಚೆಂದ ಕಾಣ್ತಿದ್ರು ಗೊತ್ತಾ. ಅಂದರೆ ಸುಮಲತಾ ಅವ್ರ ಹತ್ರ ಸ್ವಲ್ಪ ಡಿಸ್ಟೆನ್ಸ್ ಅಷ್ಟೊಂದು ನನಗೆ ನಾನು ಹಂಗೆ ಇದು ಮಾಡ್ತಿರ್ಲಿಲ್ಲ. ಬಟ್ ಏನೋ ಕಷ್ಟಪಟ್ಟು ಹಿಂಗೋದೆ ಹಿಂಗೋದೆ ಹಿಂಗೋದೆ, ಆಮೇಲೆ ಹೋಗ್ಬಿಟ್ಟು ಅಂಬರೀಷ್ ಅವ್ರನ್ನ ಹಿಂದ್ಗಡೆಯಿಂದ ಹಿಂಗೆ ಒಂದು ತಂದೆ ನಮ್ಮ ಮಗು ಹಿಂಗೆ ಕೈ ಹಾಕೋತ್ತಲ್ಲ ಹಾಕ್ಕೊಂಡು ಯಾರ ಹತ್ರ ಒಂದು ಫೋಟೋ ತೆಗೆಸ್ಕೊಂಡು ಎಷ್ಟು ಚಂದ ನಕ್ಕಿದ್ರು ಅಂದರೆ ನಾನೇ ಚೆನ್ನಾಗಿಲ್ಲ, ಅಷ್ಟೂ ಚೆನ್ನಾಗಿತ್ತು. ನನ್ನ ಸೋಮಾರಿತನನೋ ಏನೋ ಗೊತ್ತಿಲ್ಲ, ಆ ಫೋನೂ ಕಳೆದೋಯ್ತು, ಆ ಫೋಟೋನ ನಾನು ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಎಷ್ಟು ಚೆನ್ನಾಗಿದ್ರು ಅಂದರೆ ಅಷ್ಟು ಚೆನ್ನಾಗಿದ್ರು. ನಂದು ಇದ್ದಕ್ಕಿದ್ದಂಗೆ ನಾನು ಒಂಚೂರು ಏನಾದರೂ ಫುಡ್ ತಿಂದ ತಕ್ಷಣ ನನ್ನ ಮುಖ ಹಾಳಾಗ್ತಿತ್ತು. ಅವತ್ತು ಅಂದ್ಕೊಂಡು ಎಷ್ಟೂ ಚೆನ್ನಾಗಿದ್ದಾರೆ, ಅವ್ರ ಮುಂದೆ ನಾನು ಏನಿಲ್ಲ, ಎಷ್ಟು ಅಪೋಸಿಟ್ ಆಗಿದ್ದೆ ಅಂದರೆ ಹಂಗಿತ್ತು ಆ ಫೋಟೋ. ಆದ್ರೂ ಆ ಫೋಟೋ ಹಿಂಗೆ ಹಾಕಿ ಹಿಡ್ಕೊಂಡು ಫೋಟೋ ಅಂತೂ ಎಷ್ಟು ಚೆನ್ನಾಗಿ ನಾನು ಅದನ್ನು ಮಿಸ್ ಮಾಡಿಕೊಂಡೆ. ಆ ಫೋಟೋ ಯಾರೋ ಅಂದರೆ ನನ್ನ ಫೋನೇ ಕಳ್ತನ ಆಗೋಯ್ತು, ಇಲ್ಲ. ಬಟ್ ಅವ್ರ ಜೊತೆ ಇರೋ ಫೋಟೋಗಳು ತುಂಬ ಇದೆ, ನಾನು ನಿಮಗೆ ಕೊಡ್ತೀನಿ. ನಂದೊಂದು ಗಂಧರ್ವ ಕಲಾವೃಂದ ಅಂತ ಇತ್ತು 1991ರಲ್ಲಿ ಅದು ಗಂಧರ್ವ ಕಲಾವೃಂದ ಮಾಡಿದೆ. ಆವಾಗ ಮಾಸ್ಟರ್ ಹಿರಣ್ಣಯ್ಯ ಅವ್ರದ್ದೊಂದು ನಾಟಕ ಮಾಡಿಸಿದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಆಗ ನಮ್ಮ ತುಂಬ ನನಗೆ ಗಂಧರ್ವ ಕಲಾವೃಂದ ಅಂತ ಹೆಸರಿಟ್ಕೊಟ್ಟವರು ನಮ್ಮ ತುಂಬ ಆತ್ಮೀಯರು, ನಮಗೆ ಒಂಥರ ಗಾಡ್ ಫಾದರು ಎಲ್ಲ ಆಗಿದ್ದ ಸುಭಾಷ್ ಭರಣಿಯವರು. ಆ ಗಂಧರ್ವ ಕಲಾವೃಂದ ಸರ್ ನಾನು ಈ ಥರ ಏನಾದರೂ ಮಾಡಬೇಕು ಅಂದಾಗ ಒಂದು ಹೆಸರಿಟ್ಕೊಡಿ ಅಂದಾಗ ಅದೊಂದು ಗಂಧರ್ವ ಕಲಾವೃಂದ ಅಂತ ಹೆಸರಿಟ್ಕೊಟ್ರು. ಆ ಗಂಧರ್ವ ಕಲಾವೃಂದದಲ್ಲಿ ತುಂಬ ಫಂಕ್ಷನ್ಗಳು ಮಾಡ್ಕೊಂಡು ಹೋದೆ. ಆವಾಗ ಸರ್ ಅವರು ಸುಭಾಷ್ ಭರಣಿಯವರು ಹೇಳಿದ್ದಕ್ಕೆ ಅಂಬರೀಷ್ ಸರ್ ಬಂದಿದ್ದರು. ಅವರು white and white T shirt ಹಾಕ್ಕೊಂಡು, ನಾನೊಂದು ವೈಟ್ ಸೀರೆ ಉಟ್ಕೊಂಡು, ಇವತ್ತು ಆ ಫೋಟೋ ಇದೆ. ನಾನು ಇಷ್ಟೇ ಇಷ್ಟಿದ್ದೀನಿ, ಚಿಕ್ಕ ಪೀಚು ಮುಂದೆ ಇವತ್ತು ಆವಾಗ ಅವಾಗ ಹಾಕ್ಕೊಳ್ತೀನಿ. ಆಮೇಲೆ ಒಂದಿನ ಏನಾಯಿತು ಗೊತ್ತಾ, ಚೇಂಬರಲ್ಲಿ ಆ ವಿಷಯ ನಿಮಗೆ ಹೇಳಲೇಬೇಕು. ಅದು ಅಂದು ಯಾವತ್ತು 1991ರಲ್ಲಿ ಆಗಿದ್ದು. ಚೇಂಬರಿಗೆ ಪಾಪ ಲಾಸ್ಟ್ ಸರ್ ನವಂಬರ್ಲಿ ಬಂದಿದ್ದು ಕನ್ನಡ ರಾಜ್ಯೋತ್ಸವ ಟೈಮಲ್ಲಿ. ನಾನು ಕಾರ್ ಹತ್ರ ಹೋಗಿ ಸರ್ ಬನ್ನಿ ಅಂಥೇಳಿ ನಡೆಯೋಕ್ಕಾಗ್ತಿರ್ಲಿಲ್ಲ, ಹಿಂಗೆ ಕೈ ಹಿಡ್ಕೊಂಡು ನಾನು ಯಾರೋ ಒಬ್ಬ ಅವ್ನು ಮೊನ್ನೆ ಮೊನ್ನೆ ನೋಡಿದ್ದ ಅಂಬರೀಷ್ ಅವ್ರನ್ನ, ಏನ್ರಿ ಅಂಬರೀಷ್ ಮೇಲೆ ಮೇಲೆ ಬೀಳ್ತಿದ್ದೀರಾ? ನಂಗೆ ಹೆಂಗಾಯ್ತಂದರೆ ಹಂಗಾಯಿತು. ಬಂದರು, ಅಲ್ಲಿ ಕೂತರು, ಮಾತಾಡಿದ್ರು. ನಾನು ಎದ್ದು ಬಂದುಬಿಟ್ಟೆ. ನಾನು ಎದ್ದು ಬಂದು ಸ್ವಲ್ಪ ದಿವಸ ಆದಮೇಲೆ ಆ ವ್ಯಕ್ತಿದ ನಂಬರ್ ಇರಲಿಲ್ಲ. ಆ ವ್ಯಕ್ತಿ ನಂಬರ್ ತಗೊಂಡು, ಇದು ಹೇಳಬೇಕಾ ಬೇಡವಾ ಅಂತ ಗೊತ್ತಿಲ್ಲ,
ಹೇಳು.
ನಂಬರ್ ತಗೊಂಡು ನಾನು ಇವತ್ತು ಅವ್ರನ್ನ ನೋಡ್ತಿಲ್ಲ, ಅವ್ರ ಜೊತೆಲಿ ಒಂದು 7-8 ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ, ಈ ಫೋಟೋ ನೋಡಿ ಅಂತ ಫೋಟೋ ಹಾಕಿ ಕಳಿಸ್ದೆ. ಆಮೇಲಿಂದ ಆ ವ್ಯಕ್ತಿ ನನ್ನನ್ನು, ನಾನೇನಾದರೂ ಚೇಂಬರ್ ಕಡೆ ಹಿಂಗೆ ಬಂದರೆ ಹಿಂಗೆ ತಿರ್ಕೊಂಡು ಹೊರ್ಟೋಗ್ಬಿಡ್ತಾಯಿದ್ರು.
ಅಂದರೆ ನಿನ್ನೆ ಮೊನ್ನೆ ಬಂದವರೆಲ್ಲ ನಮ್ಮ ಬಗ್ಗೆ ಏನು ಅಂತ ಗೊತ್ತಿಲ್ಲದೆ ಏನೋ ಒಂದು ಸಿನಿಮಾ ಮಾಡಿಬಿಟ್ಟಿದ್ದಾಳೆ, ಏನೋ ಚೇಂಬರ್ಲಿದ್ದಾಳೆ, ಎಲ್ಲರ ಜೊತೆ ಮಾತಾಡ್ತಾಳೆ, ಯಾಕೆ ಮಾತಾಡಬಾರ್ದು? ಅವರೆಲ್ಲ ಅಲ್ಲಿ ಚೇಂಬರ್ಲಿರೋರೆಲ್ಲ ನಿರ್ಮಾಪಕರು, ನಾನು ಅವ್ರ ಅನ್ನ ತಿಂದಿದ್ದೀನಿ. ಕೆಲವ್ರನ್ನ ಮಾತೇ ಆಡಿಸ್ತಿರ್ಲಿಲ್ಲ. ಓ, ಇವಾಗೆಲ್ಲ ನಮ್ಮನ್ನು ಎಲ್ಲಿ ಮಾತಾಡಿಸ್ತೀರಾ? ಸರ್ ಸಾರಿ, ನಂಗೆ ಗೊತ್ತಾಗಲಿಲ್ಲ. ಇಲ್ಲ, ನೀವು ಈ ಸಿನಿಮಾದಲ್ಲಿ ನಾನು ಪ್ರೊಡ್ಯೂಸರು, ನೀವು ಆ್ಯಕ್ಟ್ ಮಾಡಿದ್ದೀರಾ. ಅಯ್ಯೋ ಸಾರಿ ಸರ್. ಅವತ್ತಿಂದ ನಾನು ಏನು ಮಾಡಿದೆ, ಯಾರೇ ನನ್ನ ಮಾತಾಡಿಸಿದ್ರು ನಾನು ಮಾತಾಡ್ಕೊಂಡು ಬಂದೆ. ಯಾಕೆ ನಾನು ಮರ್ತು ಎಲ್ಲ ಅವಾಗ ನಮ್ಮ ಕೆಲಸ ಇಷ್ಟು, ನಾವು ಶೂಟಿಂಗ್ ಎಷ್ಟು ಮುಗಿದು, ನಮ್ಮ ನಿರ್ಮಾಪಕರು ಗೊತ್ತೇ ಇರ್ತಿರ್ಲಿಲ್ವಲ್ಲ. ನಿರ್ಮಾಪಕರು ಎಲ್ಲಿ ಬರ್ತಿದ್ರು ಆವಾಗ ಮುಂಚೆ? ಈಗ ಥರ ಶಾರ್ಟಲ್ಲಿ ಅಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ನಿರ್ಮಾಪಕರು ಬರೋದು ಗೊತ್ತಾಗ್ತಿರ್ಲಿಲ್ಲ, ಹೋಗೋದು ಗೊತ್ತಾಗ್ತಿರ್ಲಿಲ್ಲ. ಎಲ್ಲೋ ಬರೋರು, ಡೈರೆಕ್ಟರ್ ಹತ್ರ ಡಿಸ್ಕಷನ್ ಮಾಡೋರು. ಅದು ಡೇ ಟೈಮ್ ಬರೋದು ತುಂಬಾ ಕಮ್ಮಿ. ಅವ್ರು ಶೂಟಿಂಗ್ ಮುಗಿದ್ಮೇಲೆ ಅವರೆಲ್ಲ ಸಿಕ್ಕಿ ಡಿಸ್ಕಷನ್ ಮಾಡೋರು, ಹೋಗೋರು, ಬರೋರು. ಅಲ್ಲಿ ಎಲ್ಲ ನೋಡ್ತಿದ್ದಿದ್ದೆ ಪ್ರೊಡಕ್ಷನ್ ಮ್ಯಾನೇಜರು. ನಮಗೇನು ಗೊತ್ತಿರ್ತಿತ್ತು ಅವ್ರನ್ನೆಲ್ಲ. ಚೇಂಬರಿಗೆ ಬಂದ ಮೇಲೇ ನನಗೆ ಕೆಲವರೆಲ್ಲ ಪರಿಚಯ. ಹಂಗೆ ಏನು ಮಾಡಿದೆ, ಯಾರು ಮಾತಾಡ್ಸಿದ್ರು ಎಲ್ಲರನ್ನೂ ಮಾತಾಡಿಸ್ದೆ. ತಪ್ಪಾಗಬಾರ್ದಲ್ವ? ಅವತ್ತೊಂದು ದಿನ ಅವರು ಎದುರುಗಡೆ ಕಂಡ್ರೋ, ದುಡ್ಡು ಕೊಟ್ಟರೋ, ಏನು ಮಾಡೋದು. ಬಟ್ ನಮಗೇನಂದರೆ ಅವರು ದುಡ್ಡು ಹಾಕಿ ಸಿನಿಮಾ ಮಾಡಿದ್ರಲ್ಲಿ ನಾವು ಆ್ಯಕ್ಟ್ ಮಾಡಿದ್ದೀವಿ, ನಾವು ಅನ್ನ ತಿಂದಿದ್ದೀವಿ, ಅವ್ರಿಗೊಂದು ನಮಸ್ಕಾರ ಮಾಡೋದ್ರಲ್ಲಿ ತಪ್ಪೇನಿದೆ? ಅದನ್ನು ಬೇರೆ ಏನೇನೋ ತಿಳ್ಕೊಂಡ್ರು, ಏನೇನೋ ಮಾತಾಡಿದ್ರು, ಉಪ್ಪು ಖಾರ ಹುಳಿ ಏನು ಸಿಕ್ಕಿದ್ರನ್ನೆಲ್ಲ ಅರ್ದು ಕುಡಿದ್ರು.
ಏನು ಮಾತಾಡೋದು?
ನಾನು I don't ಗೊತ್ತಲ್ಲ ನಿಮಗೆ, ಇನ್ನೇನು ಅದನ್ನ ಯಾಕೆ ಬಿಡಿಸಿ ಹೇಳೋದು? ಕರ್ಮಗಳು ಅವ್ರವ್ರ ಲೆವೆಲಿಗೆ ಅವ್ರು ಮಾತಾಡ್ತಾರೆ, ನಾವೇನು ಅದನ್ನೆಲ್ಲ ಹೇಳ್ಕೊಳ್ಳೋದು ಬೇಡ. ಬಟ್ ನೋವಾಯಿತು, ಕಿವಿಗೆ ಕೇಳಿಸ್ಬಿಟ್ಟು ಅಯ್ಯೋ ಹೋಗ್ಲಿ ಬಿಡು, ಅವರು ಪ್ರೊಡ್ಯೂಸರು, ನಾನೊಂದು ಕಲಾವಿದೆ, ಅವ್ರ ಜೊತೆ ಮಾತಾಡ್ತೀನಿ, ಯಾರೇನು ತಿಳ್ಕೊಂಡ್ರು ನನಗೇನು, I don't care ಅಲ್ವಾ? ಈಗ ನೀವು ಎಷ್ಟು ವರ್ಷದಿಂದ ಅರಗಿಣಿಗೆ ಫೋಟೋ 30 ವರ್ಷ
30.
ಹಾಂ ಅರಗಿಣಿಗೆ ಫೋಟೋ ತೆಗಿಬೇಕಂದ್ರೆ ಆವಾಗ ನೀವು ಮೈಸೂರು ಹರೀಶ್ ಅವರೆಲ್ಲ ಬಂದು ಫೋಟೋ ತೆಗೆದು ಅವತ್ತಿನ ಸಂಬಂಧ. ವೀರೇಶ್ ಅವ್ರ ಹತ್ರ ಕ್ಲೋಸಾಗಿ ಮಾತಾಡ್ತೀನಿ ಅಂದಕ್ಷಣ ಕಣ್ಣಿಗೆ ಬರೀ ಅದೇನಂತಾರೆ, ಏನು ಕಣ್ಣು ಏನಂತಾರೆ, ಕಾಮಲೆ ಕಣ್ಣಿಗೆ ಕಂಡಿದ್ದೆಲ್ಲ ಹಳದಿ. ನಾನೇನು ಮಾಡೋಕ್ಕಾಗಲ್ಲ, ನಾನಿರೋದೇ ಹಿಂಗೆ, ನನಗೆ ಗೊತ್ತು ನಾನು ಹೆಂಗಿದ್ದೀನಿ ಅಂತ. ನನ್ನ ಮನಸ್ಸಾಕ್ಷಿಗೆ ಏನು ಕೆಲಸ ಮಾಡಬೇಕು ಅದು ನಾನು ಮಾಡ್ಕೊಂಡಿದ್ದೀನಿ, ನಾನು ಹೇಗಿರಬೇಕು ಅದು ನಾನು ಹಂಗಿದ್ದೀನಿ. ಯಾರಿಗೆ ಬಿಡ್ತಾರೆ? ದೇವರಿಗೆ ಬಿಡಲ್ಲ ಅಂತೆ. ಈಗ ನಮ್ಮ ಮೋದಿ ಎಂತೆಂಥ ಕೆಲಸಗಳು ಮಾಡ್ತಿದ್ದಾರೆ, ಅವ್ರನ್ನೇ ಬಿಡಲ್ಲ. ಈಗ ಹೆಂಡ್ತಿ ಇಲ್ಲ, ಮಕ್ಕಳಿಲ್ಲ, ಏನೋ ಮಾಡ್ತಿದ್ದಾನೆ, ದೇವಸ್ಥಾನ ಕಟ್ತಿದ್ದಾರೆ, ಅಂಥವ್ರಿಗೆ ಬಿಟ್ಟಿಲ್ಲ ಅಂದಾಗ ಆಫ್ಟರ್ ಆಲ್ ನಾವು ಯಾರು? ಮಾತಾಡಲಿ ಬಿಡಿ. ಇವಾಗ ಗಾಸಿಪ್ಪುಗಳಿಗೆ ತುಂಬ ಮಹತ್ವ ಸಿಕ್ಕತ್ತಲ್ಲ, ಯಾರ್ಯಾರು ಗಾಸಿಪ್ಪಲ್ಲಿ ಇರ್ತಾರೆ ಅವರು ಏನ ರೇಂಜಲ್ಲಿ ಇರ್ತಾರೆ, ಲೆವೆಲಲ್ಲಿ ಇರ್ತಾರೆ. ರೇಂಜು <laughs> ಒಂದು ರೇಂಜಲ್ಲಿ ಇದ್ದೀನಿ ಅಂತ ಹೇಳೋ ಥರ ಇವತ್ತೊಂದು ರೇಂಜಲ್ಲಿ ಇದ್ದೀನಿ ನಾನು.